ಕಲಿಕಾ ವೈದ್ಯರ ಸ್ಟೈಫಂಡ್ ಹೆಚ್ಚಿಸಬೇಕೆಂದು ಒತ್ತಾಯಿಸಿ ಮಂಗಳವಾರ ಬೆಳಗಾವಿ ಬಿಮ್ಸ್ ಕಾಲೇಜಿನ ವಿದ್ಯಾರ್ಥಿಗಳು ತುರ್ತು ಸೇವೆಯನ್ನು ಹೊರತುಪಡಿಸಿ ಬಾಕಿ ಸೇವೆಗಳಿಂದ ದೂರ ಉಳಿದು ಶಾಂತಿಯುತ ಪ್ರತಿಭಟನೆ ನಡೆಸಿದರು. ಅನ್ಯ ರಾಜ್ಯಗಳಿಗೆ ಹೋಲಿಸಿದರೆ ಕರ್ನಾಟಕದಲ್ಲಿ ಕಲಿಕಾ ವೈದ್ಯ ವಿದ್ಯಾರ್ಥಿಗಳಿಂದ ಶುಲ್ಕವನ್ನು ಹೆಚ್ಚಿಗೆ ಪಡೆಯಲಾಗುತ್ತಿದೆ. ಆದರೆ ಅತಿ ಕಡಿಮೆ ಸ್ಟೈಫಂಡ್ ನೀಡಲಾಗುತ್ತಿದೆ. ರಾಜ್ಯದಲ್ಲಿ ಜೂನಿಯರ್ ವೈದ್ಯರಿಗೆ ಯಾವುದೇ ಸೇವಾ ಭದ್ರತೆ ಇಲ್ಲ. ಸಾಕಷ್ಟು ಬಾರಿ ಸರ್ಕಾರಕ್ಕೆ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಸರ್ಕಾರ ಶೀಘ್ರದಲ್ಲೇ ನಮ್ಮ ಬೇಡಿಕೆಯನ್ನು ಈಡೇರಿಸದಿದ್ದರೆ ರಾಜ್ಯಾದ್ಯಂತ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ಸೊ ನಾವು ಈಗ ಈ ಪ್ರೊಟೆಸ್ಟ್, ಸೈಲೆಂಟ್ ಪ್ರೊಟೆಸ್ಟ್ ಎದಕ್ಕೆ ಮಾಡ್ತಾ ಇದ್ದೀವಿ ಅಂದರೆ ಸ್ಟೈಫಂಡ್ ಹೈಕ್ ಸಲುವಾಗಿ. ಸೊ ಸಿಸ್ ಆಲ್ಮೋಸ್ಟ್ 5 ಇಯರ್ಸ್ ಆಯಿತು. ಆಲ್ ಓವರ್ the Karnataka ನೀವು ಬೇರೆ ಸ್ಟೇಟಲ್ಲಿ ಕಂಪೇರ್ ಮಾಡಿದ್ರೆ, ಮಹಾರಾಷ್ಟ್ರ, ಕೇರಳ, ಮಧ್ಯಪ್ರದೇಶ, ಉಳ್ಕಿದ ಎಲ್ಲ ಸ್ಟೇಟಲ್ಲಿ ಕಂಪೇರ್ ಮಾಡಿದ್ರೆ ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಕಾಲೇಜಸ್ ಇದ್ದಾವೆ, ಜಾಸ್ತಿ ಹಾಸ್ಪಿಟಲ್ಸ್ ಇದ್ದಾವೆ. ಆದರೂ 4-5 ವರ್ಷದಿಂದ ಆಯಿತು, ಸ್ಟೈಫಂಡ್ ಹೈಕ್ ಮಾಡ್ತಿಲ್ಲ. ಸೊ ನಾವು ಅಷ್ಟೇ ಎಷ್ಟು ಕೊಡ್ತಿದ್ದಾರೆ ಅಷ್ಟರಲ್ಲೇ ಸರ್ವೈವ್ ಆಗ್ತಿದ್ದೀವಿ. ನಮ್ಮ ಉಳ್ಕಿದ ಫ್ಯಾಮಿಲಿ ಎಷ್ಟಿದೆ ಅಷ್ಟರಲ್ಲೇ ಸರ್ವೈವ್ ಆಗಕ್ಕೆ ಆಗ್ತಿಲ್ಲ ನಮಗೆ. ಸೊ ನಮ್ಗೆ ಈ ಸ್ಟೈಫಂಡ್ ಹೈಕ್ ಸಲುವಾಗಿ ನಾವು ಈ ಸೈಲೆಂಟ್ ಪ್ರೊಟೆಸ್ಟ್ ಮಾಡ್ತಿದ್ದೀವಿ. ಸೊ ನಮಗೆ ನಮ್ಮ ಎಷ್ಟು ನಾವು ವರ್ಕ್ ಮಾಡ್ತಿದ್ದೀವಲ್ಲ, ಅಷ್ಟು ನಮಗೆ ಕರೆಕ್ಟಾಗಿ ಸ್ಟೈಫಂಡ್ ಸಿಗ್ತಾಯಿಲ್ಲ. ಸೊ ಜಸ್ಟ್ ಸರ್ವೈವ್ ಆಗ್ತಿದ್ದೀವಿ ಅಷ್ಟೇ. ನಮಗೇನು ರುಟೀನ್ ಎಲ್ಲ ಬೇರೆ ಫ್ಯಾಮಿಲಿಗೆ ಮತ್ತು ನಮಗೇನಾದರೂ ಬೇರೆ ಏನಾದರೂ ಮಾಡಬೇಕಂತಂದರೆ ಆ ಸ್ಟೈಫಂಡಲ್ಲಿ ಆಗ್ತಾಯಿಲ್ಲ. So all over the Karnataka ಎಲ್ಲ ನಾವು ಕೂಡಿ ನಮ್ಮ ಸ್ಟೈಫಂಡ್ ಹೈಕ್ ಸಲುವಾಗಿ ನಾವು ಈ ಪ್ರೊಟೆಸ್ಟ್, ಸೈಲೆಂಟ್ ಪ್ರೊಟೆಸ್ಟ್ ಮಾಡ್ತಾಯಿದ್ದೇವೆ.
ವೈದ್ಯರ ಮೇಲೆ ಅತ್ಯಾಚಾರ ಅಂತ ಇದ್ದೀರಾ, ಹಾಕಿದ್ದೀರಲ್ಲ.
ಸೊ ಅದು
ವೈದ್ಯರ ಮೇಲೆ ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಆಗಿದೆ?
ಕರ್ನಾಟಕದಲ್ಲಿ ಅದಾಗಿಲ್ಲ, ವೆಸ್ಟ್ ಬೆಂಗಾಲಲ್ಲಿ ಆಗಿದೆ. ನಮ್ಮದು ಮೇನ್ ನಾವು ಸೈಲೆಂಟ್ ಪ್ರೊಟೆಸ್ಟ್ ಮಾಡ್ತಿದ್ದಿರೋದು ನಮ್ಮ ಸ್ಟೈಫಂಡ್ ಹೈಕ್ ಸಲುವಾಗಿ ಅಷ್ಟೇ.
ನೀವು ತಾವು ಅದನ್ನೂ ಹಾಕಿದ್ದೀರಲ್ಲ, ವೈದ್ಯರ ಮೇಲೆ ಅತ್ಯಾಚಾರ ನರಕಕ್ಕೆ ಆಹ್ವಾನ.
ಅದು ಮೊದಲೇ ಆಗಿತ್ತದು, ಎಸ್.
ಬದಲಾಗಿದೆ.
ನನ್ನ ಹೆಸರು ಗಜಾನನ್ ಅಂತ, doctor Gajanan, community medicine department, BIMS ಬೆಳಗಾವಿಯಿಂದ.
ಈ ಸಂದರ್ಭದಲ್ಲಿ ಬಿಮ್ಸ್ನ ಕಲಿಕಾ ವೈದ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. ವಿನೋದ್ ಕೋಲ್ಕಾರ್, KNN Kannada, Belagavi.